ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, startup career academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ತಮಿಳುನಾಡು ಮತ್ತು ಕರ್ನಾಟಕದ ಮಧ್ಯೆ ವಿವಾದ ಇರುವಂತಹ ಮೇಕೆದಾಟು ಯೋಜನೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಂದ್ರೆ ಮತ್ತೆ ಈ ಒಂದು ಮೇಕೆದಾಟು ಯೋಜನೆ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ಏನಿದೆ, ತಮಿಳುನಾಡು ಹಾಕಿರುವಂತಹ ಅರ್ಜಿಯನ್ನ ವಜಾ ಮಾಡಿರೋ ಕಾರಣ ಇದು ಕರ್ನಾಟಕದ ಪರವಾಗಿ ಒಂದು ತೀರ್ಪನ್ನು ನೀಡಲಾಗಿದೆ ಅಂತೇಳಿ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಮೇಕೆದಾಟು ಯೋಜನೆ ಅಂದ್ರೇನು, ಅದ್ರ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಏನು ಅನ್ನೋದನ್ನ, ಇದು ನಿಮ್ಗೆ ಮುಂಬರುವಂತಹ ಎಕ್ಸಾಮ್ಗಳಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ನೋಡಿ, ಮೇಕೆದಾಟು ಯೋಜನೆ ಇದ್ರ ಬಗ್ಗೆ ಹೇಳೋದಾದ್ರೆ ಇದು ಕರ್ನಾಟಕ ಮತ್ತು ತಮಿಳುನಾಡು ಮಧ್ಯೆ ಇರುವಂತಹ ಒಂದು ವಿವಾದದ ಒಂದು ಮಾಹಿತಿಯಾಗಿದೆ. ಈ ಒಂದು ಮೇಕೆದಾಟು ಯೋಜನೆ ನಿಮ್ಗೆ ಕ್ವಶನ್ ಕೇಳ್ಬೋದು, ಮೇಕೆದಾಟು ಯೋಜನೆ ಯಾವ ರಾಜ್ಯಗಳ ನಡುವೆ ಇರುವಂತಹ ವಿವಾದವಾಗಿದೆ ಅಂತ ಕ್ವಶನ್ ಕೂಡ ಕೇಳ್ಬೋದು ಮುಂಬರುವಂತಹ SDA FDA ಎಕ್ಸಾಮ್ಗಳಲ್ಲಿ. ಆಗ ಇದು ಕರ್ನಾಟಕ ಮತ್ತು ತಮಿಳುನಾಡು ಮಧ್ಯೆ ಇರುವಂತಹ ಒಂದು ವಿವಾದ ಆಗಿದೆ. ನೋಡಿ, ಇದರ ಬಗ್ಗೆ ಮಾತಾಡೋದಾದ್ರೆ ಮೇಕೆದಾಟು ಯೋಜನೆ ಅಂದ್ರೆ ಏನಂತಂದ್ರೆ ಇದನ್ನ ಎಲ್ಲಿ ಸ್ಥಾಪನೆ ಮಾಡಲಾಗ್ತಾ ಇದೆ ಅನ್ನೋದನ್ನ ನೋಡೋದಾದ್ರೆ, ನೋಡಿ, ಮೇಕೆದಾಟು ಯೋಜನೆ ಇದ್ರ ಬಗ್ಗೆ ಉದ್ದೇಶ, ಈ ಒಂದು ಮೇಕೆದಾಟು ಯೋಜನೆಯ ಉದ್ದೇಶ ಏನಂತಂದ್ರೆ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಕುಡಿಯುವ ನೀರು ಒದಗಿಸುವುದು ಮತ್ತು 400 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡುವುದಾಗಿದೆ. ಈ ಒಂದು ಮೇಕೆದಾಟು ಯೋಜನೆಯಿಂದ ಬರುವಂತಹ ನೀರಿಗೆ ಅಡ್ಡಲಾಗಿ ಅಣೆಕಟ್ಟನ್ನ ನಿರ್ಮಿಸಿ ಅಲ್ಲಿ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡುವುದಕ್ಕೋಸ್ಕರ ಈ ಒಂದು ಮೇಕೆದಾಟು ಯೋಜನೆಗೆ ಒಂದು ಅಣೆಕಟ್ಟನ್ನ ನಿರ್ಮಾಣ ಮಾಡೋದಕ್ಕೆ ಒಂದು ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ. ಇದರಿಂದ 400 ಮೆಗಾವ್ಯಾಟ್ ವಿದ್ಯುತ್ತನ್ನ ಉತ್ಪಾದನೆ ಮಾಡುವ ಉದ್ದೇಶವನ್ನು ಕೂಡ ಇಟ್ಟುಕೊಳ್ಳಲಾಗಿದೆ. ಇದನ್ನ ಎಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ ಅಂತ ನೋಡೋದಾದ್ರೆ ಸ್ಥಳ ಕನಕಪುರ ತಾಲೂಕಿನ ಮೇಕೆದಾಟು ಬಳಿ ಕಾವೇರಿ ಮತ್ತು ಅರ್ಕಾವತಿ ನದಿಗಳ ಸಂಗಮದಲ್ಲಿ ಈ ಡ್ಯಾಮ್ ಅನ್ನ ನಿರ್ಮಾಣ ಮಾಡೋದಕ್ಕೆ ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ. ಇಲ್ಲಿ ನೀರಿನ ಸಂಗ್ರಹ 67.16 TMC ನೀರು ಸಂಗ್ರಹಿಸುವ ಗುರಿಯನ್ನ ಈ ಒಂದು ಮೇಕೆದಾಟು ಯೋಜನೆ ಹೊಂದಿದೆ. ಹಾಗೆ ಬೆಂಗಳೂರಿಗೆ ನೀರನ್ನ ವಾರ್ಷಿಕವಾಗಿ 4.75 TMC ನೀರನ್ನ ಪೂರೈಸುವಂತಹ ಒಂದು ಗುರಿಯನ್ನ ಈ ಒಂದು ಮೇಕೆದಾಟು ಯೋಜನೆ ಹೊಂದಿದೆ. ಹಾಗೆ ಇಲ್ಲಿ 400ರಿಂದ 400 ಮೆಗಾವ್ಯಾಟ್ ವಿದ್ಯುತ್ತನ್ನ ಉತ್ಪಾದನೆ ಮಾಡುವ ನಿರೀಕ್ಷೆ ಇದೆ. ಬೆಂಗಳೂರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಒದಗಿಸುವಗೋಸ್ಕರ ಈ ಒಂದು ಮೇಕೆದಾಟು ಯೋಜನೆಯನ್ನ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಕರ್ನಾಟಕ ಮತ್ತು ತಮಿಳುನಾಡು ಮಧ್ಯೆ ಇರುವಂತಹ ವಾದ ಏನು ಅಂತಂದ್ರೆ, ಈ ಒಂದು ವಿವಾದ ಏನು ಅಂತಂದ್ರೆ, ಇದನ್ನ ಕೋರ್ಟ್ನಲ್ಲೇ ಕೂಡ ಈ ಒಂದು ಕೇಸನ್ನ ಹಾಕಲಾಗಿತ್ತು. ಅಲ್ಲಿ ತಮಿಳುನಾಡಿನ ವಾದ ಏನು ಅಂತಂದ್ರೆ, ತಮಿಳುನಾಡು ಯಾಕೆ ಈ ಒಂದು ಮೇಕೆದಾಟು ಯೋಜನೆಗೆ ಅಣೆಕಟ್ಟನ್ನ ಕಟ್ಟೋದಕ್ಕೆ ಅವಕಾಶ ನೀಡ್ತಾ ಇಲ್ಲ ಅನ್ನೋದನ್ನ ಇಲ್ಲಿ ನೋಡೋದಾದ್ರೆ ನೋಡಿ, ತಮಿಳುನಾಡು ರಾಜ್ಯದ ಪರ ವಾದ ಮಂಡಿಸಿದ ಹಿರಿಯ ವಕೀಲರಾದ ಮುಕುಲ್ ರೋಹಟಗಿಯವರು ಮೇಕೆದಾಟು ಯೋಜನೆಯಿಂದ ತಮಿಳುನಾಡು ರಾಜ್ಯದಲ್ಲಿ ಕಾವೇರಿ ನದಿ ನೀರನ್ನು ಅವಲಂಬಿಸಿರುವ ರೈತರಿಗೆ ಅನ್ಯಾಯವಾಗಲಿದೆ. ಬಿಳಿಗುಂಡ್ಲು ಮಾಪನ ಕೇಂದ್ರಕ್ಕಿಂತ ಎತ್ತರದ ಪ್ರದೇಶದಲ್ಲಿ ಅಣೆಕಟ್ಟು ನಿರ್ಮಿಸುತ್ತಿರುವುದರಿಂದ ಕೆಳಹರಿವಿನ ರಾಜ್ಯಕ್ಕೆ ನೀರಿನ ಹರಿವಿನ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ ಎಂಬ ಆತಂಕದ ವಾದವನ್ನ ಮಂಡಿಸಿದರು. ಇಲ್ಲಿ ತಮಿಳುನಾಡು ಪರ ವಾದ ಮಂಡಿಸಿರುವಂತಹ ಮುಕುಲ್ ರೋಹಟಗಿಯವರು ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ಒಂದು ಮೇಕೆದಾಟು ಯೋಜನೆಯಿಂದ ಕರ್ನಾಟಕದಲ್ಲಿ ಏನಾದ್ರು ಅಣೆಕಟ್ಟನ್ನ ನಿರ್ಮಾಣ ಮಾಡಿದ್ರೆ ಇದರಿಂದ ನಮ್ಮ ತಮಿಳುನಾಡು ರಾಜ್ಯದಲ್ಲಿ ಕಾವೇರಿ ನದಿ ನೀರನ್ನ ಅವಲಂಬಿಸಿರುವಂತಹ ರೈತರೇನಿದ್ದಾರೆ, ಅದ್ರ ಮೇಲೆ ಡಿಪೆಂಡ್ ಆಗಿರುವಂತಹ ರೈತರೇನಿದ್ದಾರೆ, ಅವರಿಗೆ ವ್ಯವಸಾಯ ಆಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆಗೆ ತುಂಬಾನೇ ತೊಂದರೆ ಆಗಲಿದೆ, ಆ ಒಂದು ರೈತರಿಗೆ ಅನ್ಯಾಯ ಆಗಲಿದೆ ಎನ್ನುವಂತಹ ವಾದವನ್ನ ಇಲ್ಲಿ ಮಂಡನೆಯನ್ನ ಮಾಡಿದ್ರು. ಹಾಗೆ ಇದನ್ನ ಬಿಳಿಗುಂಡ್ಲು ಮಾಪನ ಕೇಂದ್ರದಲ್ಲಿ ಸ್ಥಾಪನೆ ಮಾಡೋದ್ರಿಂದ, ಅಣೆಕಟ್ಟನ್ನ ನಿರ್ಮಾಣ ಮಾಡುತ್ತಿರೋದ್ರಿಂದ ಕೆಳ ಹರಿವಿನ ರಾಜ್ಯಕ್ಕೆ ಅಂದ್ರೆ ತಮಿಳುನಾಡು ರಾಜ್ಯಕ್ಕೆ ನೀರಿನ ಹರಿವಿನ ಮೇಲೆ ಗಂಭೀರ ಪರಿಣಾಮ ಬೀರಲಿದೆ ಎನ್ನುವಂತಹ ಒಂದು ವಾದವನ್ನ, ಆತಂಕದ ವಾದವನ್ನ ಇವರು ಸುಪ್ರೀಂ ಕೋರ್ಟ್ ನಲ್ಲಿ ಮಂಡನೆಯನ್ನ ಮಾಡ್ತಾರೆ. ಇಲ್ಲಿ ಕರ್ನಾಟಕದ ವಾದವನ್ನ ನೋಡೋದಾದ್ರೆ, ಇದರ ಬಗ್ಗೆ ಪ್ರತಿಯುತ್ತರವಾಗಿ ನಮ್ಮ ಕರ್ನಾಟಕದ ವಾದ ಏನು ಅಂತ ನೋಡೋದಾದ್ರೆ, ತಮಿಳುನಾಡಿನ ಪರ ವಕೀಲರ ವಾದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಕರ್ನಾಟಕದ ಪರ ವಕೀಲರಾದ ಶ್ಯಾಮ್ ದಿವಾನ್ ಅವರು ತಮಿಳುನಾಡಿನ ಅರ್ಜಿ ತಪ್ಪು ಕಲ್ಪನೆಯಿಂದ ಕೂಡಿದೆ ಎನ್ನುವಂತಹ ಒಂದು ವಾದವನ್ನ ಮಂಡನೆ ಮಾಡ್ತಾರೆ. ಯಾಕಂತಂದ್ರೆ ನ್ಯಾಯಾಲಯದ ಆದೇಶದಂತೆ ತಮಿಳುನಾಡಿಗೆ ಪ್ರತಿ ವರ್ಷದಂತೆ 177 TMC ನೀರು ಹರಿಸಲು ಕರ್ನಾಟಕ ಬದ್ಧವಾಗಿದೆ. ಅಂದ್ರೆ ತಮಿಳುನಾಡು ರೈತರಿಗೆ ಉಪಯೋಗವಾಗುವಂತೆ ಅವರಿಗೆ ಎಷ್ಟು ನೀರು ಬೇಕು ವಾರ್ಷಿಕವಾಗಿ ಅಷ್ಟು, ಅಂದ್ರೆ 177.25 TMC ನೀರನ್ನ ನಾವು ಕರ್ನಾಟಕದ ವತಿಯಿಂದ ಒದಗಿಸ್ತೀವಿ ಪ್ರತಿ ವರ್ಷ ಅಂತೇಳಿ ಆ ಒಂದು ವಾದದಲ್ಲಿ ನಮ್ಮ ಕರ್ನಾಟಕದ ಪರ ವಕೀಲರಾಗಿರ್ತಕ್ಕಂಥ ಶ್ಯಾಮ್ ದಿವಾನ್ ಅವರು ಒಂದು ವಾದವನ್ನ ಮಂಡನೆ ಮಾಡ್ತಾರೆ. ಅಂದ್ರೆ ಕರ್ನಾಟಕ ಕೂಡ ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸಿರುತ್ತೆ. ನಿಮ್ಗೆ 177.25 TMC ನೀರನ್ನ ವಾರ್ಷಿಕವಾಗಿ ನಾವು ಬಿಡುಗಡೆ ಮಾಡ್ತೀವಿ, ಹಾಗಾಗಿ ನಮ್ಗೆ ಅಣೆಕಟ್ಟು ಕಟ್ಟೋದಕ್ಕೆ ಅವಕಾಶ ಮಾಡಿಕೊಡಿ ಅಂತೇಳಿ ಅವರು ತಮಿಳುನಾಡಿಗೆ ಹೇಳಿರ್ತಾರೆ ಕೂಡ. ಇದು ಕರ್ನಾಟಕದ ಪರ ವಾದ ಆಗಿರುತ್ತೆ. ಇವೆರಡರ ವಾದಗಳನ್ನ ನೋಡಿದ ನಂತರ ಇದಕ್ಕೆ ಸುಪ್ರೀಂ ಕೋರ್ಟ್ನ ತೀರ್ಮಾನ ಏನು ಅನ್ನೋದನ್ನ ನೋಡೋದಾದ್ರೆ, ಸುಪ್ರೀಂ ಕೋರ್ಟಿನ ತೀರ್ಪು karnataka ಮತ್ತು ತಮಿಳುನಾಡಿನ ವಾದ ಪ್ರತಿವಾದಗಳನ್ನು ಪರಿಶೀಲಿಸಿದ ಸುಪ್ರೀಂ ಕೋರ್ಟ್ ಏನಿದೆ, karnataka ವಾದವನ್ನ ಪುರಸ್ಕರಿಸಿ ತಮಿಳುನಾಡಿನ ಅರ್ಜಿಯನ್ನು ಸದ್ಯಕ್ಕೆ ವಜಾಗೊಳಿಸಿದೆ. ಯಾಕಂತಂದ್ರೆ ಈ ಯೋಜನೆಯು ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ, ನೋಡಿ ಇದು ಇಂಪಾರ್ಟೆಂಟ್ ಆಗಿರುತ್ತೆ, ಮತ್ತು ಕಾವೇರಿ ನೀರು ನಿಯಂತ್ರಣ ಸಮಿತಿಯ ಪರಿಶೀಲನೆಯಲ್ಲಿದೆ. ಅಂದ್ರೆ ಇವೆರಡು ಡಿಪಾರ್ಟ್ಮೆಂಟ್ ಇನ್ನು ಈ ಒಂದು ಅರ್ಜಿಯನ್ನ, ಈ ಒಂದು ಯೋಜನೆಯ ಬಗ್ಗೆ ಇರತಕ್ಕಂಥ ಮಾಹಿತಿಯನ್ನ ಪರಿಶೀಲನೆಯನ್ನ ಮಾಡ್ತಾ ಇವೆ. ಈ ಯೋಜನೆಗೆ ಪ್ರಾಧಿಕಾರಗಳು ಆಕ್ಷೇಪಣೆಗಳನ್ನ ಪರಿಶೀಲಿಸಿದ ನಂತರವೇ ಅನುಮೋದನೆ ದೊರೆಯಲಿದೆ. ಅಂದ್ರೆ ಆ ಒಂದು ಸುಪ್ರೀಂ ಕೋರ್ಟ್ ಏನಿದೆ, ಸದ್ಯಕ್ಕೆ ಈ ಒಂದು ಅರ್ಜಿಯನ್ನ ವಜಾ ಮಾಡಲಾಗಿದೆ. ಯಾಕಂತಂದ್ರೆ ಈ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಹಾಗೂ ಕಾವೇರಿ ನೀರು ನಿಯಂತ್ರಣ ಸಮಿತಿ ಈ ಒಂದು ಮಾಹಿತಿಯ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಾ ಇದೆ. ಅಲ್ಲಿರುವಂತಹ ಆಕ್ಷೇಪಣೆಗಳ ಬಗ್ಗೆ ಪರಿಶೀಲನೆ ಮಾಡಿದ ನಂತರ ಅವೇನಾದ್ರೂ ಸರಿ ಇದ್ರೆ ಮಾತ್ರ ಈ ಎರಡು ಸಮಿತಿಗಳು ಅನುಮೋದನೆಯನ್ನ ನೀಡ್ತವೆ. ಅಂದ್ರೆ ಅಣೆಕಟ್ಟು ಕಟ್ಟೋದಕ್ಕೆ ಅನುಮೋದನೆಯನ್ನ ನೀಡ್ತವೆ. ಅಲ್ಲಿವರೆಗೂ ಇದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಪರ್ಮಿಷನ್ ಸಿಗೋದಿಲ್ಲ. ಅಲ್ಲಿವರೆಗೂ ಅಣೆಕಟ್ಟನ್ನ ಕಟ್ಟೋದಕ್ಕೆ ನಮ್ಮ karnatakaದಲ್ಲಿ ಯಾವುದೇ ರೀತಿಯಾದಂತಹ ಒಪ್ಪಿಗೆ ಇರೋದಿಲ್ಲ. ಹಾಗೆ ಇದೀಗ ಕೇಂದ್ರ ಜಲ ಆಯೋಗ DPR ಅಂತ ಏನು ಕರಿತೀವಿ, ವಿಸ್ತೃತ ಯೋಜನಾ ವರದಿ, ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಕರೀತಾರೆ. ಇದನ್ನು ಸಿದ್ಧಪಡಿಸಲು ಮಾತ್ರ ಅನುಮತಿಯನ್ನ ನೀಡಿದೆ. ಆ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ವಿಸ್ತೃತ ಯೋಜನಾ ವರದಿಯನ್ನ ಮಾತ್ರ ಸಿದ್ಧಪಡಿಸುವುದಕ್ಕೆ ಕೇಂದ್ರ ಜಲ ಆಯೋಗ ಅನುಮತಿಯನ್ನ ನೀಡಿದೆ. ಈ ಆಯೋಗವು ಕಾವೇರಿ ನೀರು ನಿಯಂತ್ರಣ ಸಮಿತಿ ಮತ್ತು ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರಗಳು ಒಪ್ಪಿಗೆ ಸೂಚಿಸಿದ ಬಳಿಕವಷ್ಟೇ DPR ಅನ್ನ ಸಿದ್ಧಪಡಿಸಬೇಕೆಂದು ಷರತ್ತು ವಿಧಿಸಲಾಗಿದೆ. ಈ ಸುಪ್ರೀಂ ಕೋರ್ಟ್ ಏನಿದೆ ಆ ಒಂದು ಷರತ್ತನ್ನು ಹೊರಡಿಸಿದೆ. ಈ ಕಾವೇರಿ ನೀರು ನಿಯಂತ್ರಣ ಸಮಿತಿ ಮತ್ತೆ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರಗಳ ಎರಡು ಏನಿದಾವೆ ಅವುಗಳ ಒಪ್ಪಿಗೆ ಬಳಿಕ ಮಾತ್ರನೇ ಈ ಒಂದು DPR, ಆ ಒಂದು ಅಣೆಕಟ್ಟು ನಿರ್ಮಾಣ ಮಾಡೋದಕ್ಕೆ ಸಂಬಂಧಪಟ್ಟಂತ ಪ್ಲಾನಿಂಗ್ ಏನಿದೆ ಅದ್ರ ಬಗ್ಗೆ DPR ಅನ್ನ ಸಿದ್ಧಪಡಿಸಬೇಕೆಂದು ಒಂದು ಷರತ್ತನ್ನ ವಿಧಿಸಲಾಗಿದೆ. ಅಲ್ಲಿಯವರೆಗೆ ಕೋರ್ಟ್ ಮಧ್ಯಪ್ರವೇಶ ಮಾಡುವುದಿಲ್ಲ ಎಂದು ಅರ್ಜಿಯನ್ನ ವಜಾ ಮಾಡಿದೆ. ಆ ಒಂದು ತಮಿಳುನಾಡಿನ ಅರ್ಜಿಯನ್ನ ವಜಾ ಮಾಡೋದಕ್ಕೆ ಕಾರಣ ಏನಂತಂದ್ರೆ ಇಲ್ಲಿರುವಂತಹ ಮಾಹಿತಿ, ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಮತ್ತು ಕಾವೇರಿ ನೀರು ನಿಯಂತ್ರಣ ಸಮಿತಿ ಈ ಎರಡು ಸಮಿತಿಗಳು ಒಪ್ಪಿಗೆ ಸೂಚಿಸಿದ ಬಳಿಕವಷ್ಟೇ DPR ಅನ್ನ ಸಿದ್ಧಪಡಿಸಬೇಕು. ಅಂದ್ರೆ ಅವುಗಳ ಒಂದು ರಿಪೋರ್ಟ್ ಏನಿದೆ ಅದು ಪಾಸಿಟಿವ್ ಆಗಿ ಬಂದ್ರೆ ಇವರು DPR ಸಿದ್ಧಪಡಿಸೋದಕ್ಕೆ ಅನುಮತಿಯನ್ನ ನೀಡಲಾಗಿದೆ. ಈ DPR ಬಂದ ತಕ್ಷಣ ನೀವು ತಮಿಳುನಾಡು ಪರ ವಕೀಲರೇನಿದ್ರೆ ಅವರು ಕೋರ್ಟ್ಗೆ ಅರ್ಜಿಯನ್ನ ಹಾಕ್ಬೋದು. ಅಲ್ಲಿವರೆಗೆ ಆ ಒಂದು ವಿಷಯಕ್ಕೆ ಕೋರ್ಟ್ ಮಧ್ಯ ಪ್ರವೇಶ ಮಾಡೋದಿಲ್ಲ ಅಂತೇಳಿ ಅರ್ಜಿಯನ್ನ ವಜಾ ಮಾಡಿದೆ. ಇದಿಷ್ಟಕ್ಕಷ್ಟೇ. ಆ ಒಂದು DPR ಬಂದ ತಕ್ಷಣ ಅದರಲ್ಲಿರುವಂತಹ ಮಾಹಿತಿಯನ್ನ ಕನ್ಸಿಡರ್ ಮಾಡಿ ತಮಿಳುನಾಡು ಸರ್ಕಾರ ಏನಿದೆ ಅದು ಕೋರ್ಟ್ಗೆ ಅರ್ಜಿಯನ್ನ ಹಾಕ್ಬೋದು. ಆ ನಂತರ ಮಾತ್ರ, DPR ಸಿದ್ಧಪಡಿಸಿದ ನಂತರ ಮಾತ್ರ. ಅಲ್ಲಿವರೆಗೆ ಇವರು ಯಾವುದೇ ರೀತಿಯಾದಂತಹ ಅರ್ಜಿಯನ್ನ ಹಾಕೋದಕ್ಕೆ ಬರೋದಿಲ್ಲ. ಇಲ್ಲಿ ಕೋರ್ಟ್ ಕೂಡ ಮಧ್ಯಪ್ರವೇಶ ಮಾಡೋದಿಲ್ಲ. ಇದು ಈ ಒಂದು ಮೇಕೆದಾಟು ಯೋಜನೆಗೆ ಇರುವಂತಹ ತಮಿಳುನಾಡು ಮತ್ತು ಕರ್ನಾಟಕದ ಮಧ್ಯೆ ಇರುವಂತಹ ಒಂದು ವಾದ ಮತ್ತು ವಿವಾದದ ಒಂದು ಮಾಹಿತಿಯಾಗಿದೆ. ಇನ್ನು ಅದನ್ನ ಹೊರತುಪಡಿಸಿ ಮೇಕೆದಾಟು ಯೋಜನೆ ಬಗ್ಗೆ ಮಾಡೋದಾದ್ರೆ, ಒಂದು ವೇಳೆ DPR ಸಿದ್ಧಪಡಿಸಿದ ನಂತರ ನಮ್ಮ ಕರ್ನಾಟಕಕ್ಕೆ ಅಣೆಕಟ್ಟು ನಿರ್ಮಾಣ ಮಾಡೋದಕ್ಕೆ ಪರ್ಮಿಷನ್ ಏನಾದರೂ ಸಿಕ್ಕರೆ ಈ ಒಂದು ಯೋಜನೆಯನ್ನ ಯಾವ ರೀತಿ ಹಾಕಿಕೊಳ್ಳಲಾಗಿದೆ ಅಂತ ನೋಡೋದಾದ್ರೆ, ನೋಡಿ, ಮೇಕೆದಾಟು ಯೋಜನೆಗೆ 5,000 ಹೆಕ್ಟರ್ ಭೂಮಿ ಬೇಕಾಗಿದೆ. ಸದ್ಯಕ್ಕೆ ಆ ಒಂದು ಮೇಕೆದಾಟು ಯೋಜನೆಯ 67 TMC ನೀರನ್ನ ಸಂಗ್ರಹಣೆ ಮಾಡೋದಕ್ಕೆ ಒಟ್ಟು 5,000 ಹೆಕ್ಟರ್ ಭೂಮಿ ಬೇಕಾಗಿದೆ ಅಂತೇಳಿ ಹೇಳಲಾಗ್ತಾ ಇದೆ. ಇದಕ್ಕೆ ಸುಮಾರು 9,000 ಕೋಟಿ ವೆಚ್ಚ ಆಗುವ ನಿರೀಕ್ಷೆ ಇದೆ. ಇದು ತುಂಬಾನೇ ದೊಡ್ಡ ಪ್ರಾಜೆಕ್ಟ್ ಆಗಿರೋದ್ರಿಂದ ಇದಕ್ಕೆ 9,000 ಕೋಟಿ ರೂಪಾಯಿಗಳು ಖರ್ಚಾಗುವ ಸಾಧ್ಯತೆ ಇದೆ ಅಂತೇಳಿ ಹೇಳಲಾಗ್ತಾ ಇದೆ. ಈ ಡ್ಯಾಮ್ 441 ಮೀಟರ್ ನೀರಿನ ಹರಿವನ್ನ ಸ್ವೀಕರಿಸುವಷ್ಟು ಸಾಮರ್ಥ್ಯವನ್ನು ಹೊಂದಿದ್ದು, ಇದು 674 ಮೀಟರ್ ಅಗಲ ಮತ್ತು 99 ಮೀಟರ್ ಎತ್ತರ ಇರಲಿದ್ದು 17 ಗೇಟ್ಗಳನ್ನ ಹೊಂದಿರಲಿದೆ. ಈ ಒಂದು ಮೇಕೆದಾಟು ಯೋಜನೆಗೆ ಡ್ಯಾಮ್ ಏನಿದೆ ಅದಕ್ಕೆ 17 ಗೇಟ್ಗಳನ್ನ ಅಳವಡಿಸುವುದಕ್ಕೆ ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ. ಇದು 674.5 ಮೀಟರ್ ಅಗಲ ಮತ್ತು 99 ಮೀಟರ್ ಎತ್ತರ ಇರುವಂತಹ ಒಂದು ಡ್ಯಾಮ್ ಆಗಿದೆ. ನೋಡಿ, ಈ ಒಂದು ಡ್ಯಾಮ್ ಅನ್ನ ನಿರ್ಮಾಣ ಮಾಡೋದ್ರಿಂದ ಕೆಲವೊಂದಿಷ್ಟು ಅನಾನುಕೂಲಗಳು ಆಗುವಂತಹ ಸಾಧ್ಯತೆ ಕೂಡ ಇದೆ. ಅದರಲ್ಲಿ ಮೇಜರ್ ಆಗಿರ್ತಕ್ಕಂಥ ಪ್ರಾಬ್ಲಮ್ ಏನು ಅಂತಂದ್ರೆ ಅರಣ್ಯ ನಾಶ, ಪರ್ಯಾಯ ಅರಣ್ಯ ಬೆಳೆಸಲು ಸಿದ್ಧತೆ. ನೋಡಿ, ಅಲ್ಲಿ ಬಹುನಿರೀಕ್ಷಿತ ಮೇಕೆದಾಟು ನಿರ್ಮಾಣದಿಂದ ಸಾವಿರಾರು ಹೆಕ್ಟರ್ನಷ್ಟು ಅರಣ್ಯ ಪ್ರದೇಶ ಮುಳುಗಡೆ ಆಗಲಿದ್ದು, ಅದಕ್ಕೆ ಪ್ರತಿಯಾಗಿ ಅಷ್ಟೇ ಪ್ರಮಾಣದ ಅರಣ್ಯ ಬೆಳೆಸಲು ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ಈ ಒಂದು ಮೇಕೆದಾಟು ಯೋಜನೆಯನ್ನ ನಿರ್ಮಾಣ ಮಾಡೋದಕ್ಕೆ ಅದೇನ್ 5,000 ಹೆಕ್ಟರ್ ಭೂಮಿ ಬೇಕಾಗಿತ್ತು, ಅದಕ್ಕೆ ಸುಮಾರು 4,996 ಹೆಕ್ಟರ್ ಪ್ರದೇಶ ಮುಳುಗಡೆ ಆಗುವ ಸಾಧ್ಯತೆ ಇದೆ. ಆ ಒಂದು ಡ್ಯಾಮ್ ಅನ್ನ ನಿರ್ಮಾಣ ಮಾಡಿದ್ರೆ ಅಲ್ಲಿ 4,996 ಹೆಕ್ಟರ್ನಷ್ಟು ಭೂಮಿ ಮುಳುಗಡೆಯಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದರಲ್ಲಿ 4,716 ಹೆಕ್ಟರ್ ಬರೀ ಅರಣ್ಯ ಪ್ರದೇಶ ಆಗಿರೋದ್ರಿಂದ ಅದರಲ್ಲಿ 2,800 ಹೆಕ್ಟರ್ನಷ್ಟು ಪ್ರದೇಶ ಕಾವೇರಿ ವನ್ಯಧಾಮಕ್ಕೆ ಸೇರಿರುವಂತಹ ಜಾಗ ಆಗಿದೆ. ಅಲ್ಲಿ ಸುಮಾರು 4,716 ಹೆಕ್ಟರ್ನಷ್ಟು ಅರಣ್ಯ ನಾಶ ಖಂಡಿತ ಆಗುತ್ತೆ. ಹಾಗಾಗಿ ಅದೆಷ್ಟು ಅರಣ್ಯ ನಾಶ ಆಗುತ್ತೆ ಅದೆಷ್ಟು ಪ್ರದೇಶ ಕಾಡು ಮುಳುಗಡೆ ಆಗುತ್ತೆ, ಅದಕ್ಕೆ ಪರ್ಯಾಯವಾಗಿ ಅಷ್ಟೇ ಪ್ರಮಾಣದ ಪರ್ಯಾಯ ಅರಣ್ಯವನ್ನ ಬೆಳೆಸೋದಕ್ಕೆ ನಮ್ಮ ರಾಜ್ಯ ಸರ್ಕಾರ ಒಂದು ಯೋಜನೆಯನ್ನ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ನೋಡಿ, ಮುಳುಗಡೆ ಆಗಲಿರುವ 95%ಕ್ಕಿಂತಲೂ ಹೆಚ್ಚು ಜಮೀನು ಅರಣ್ಯ ಆಗಿರುವ ಕಾರಣ ಈ ಯೋಜನೆಗೆ ಅನುಮತಿ ದೊರೆಯುವುದು ವಿಳಂಬ ಆಗ್ತಾ ಇದೆ. ಇಲ್ಲಿ ಅರಣ್ಯ ನಾಶವನ್ನ ಕೂಡ ಗಣನೆಗೆ ತೆಗೆದುಕೊಂಡು ಅಲ್ಲಿರುವಂತಹ ಮರಗಳನ್ನ ಇದ್ದರೆ 4716 ಹೆಕ್ಟರ್ ಅರಣ್ಯ ಪ್ರದೇಶಕ್ಕೆ ಪರ್ಯಾಯವಾಗಿ ಬೇರೆ ಜಾಗದಲ್ಲಿ ಅರಣ್ಯವನ್ನ ಬೆಳೆಸೋದಕ್ಕೆ ಒಂದು ಸಿದ್ಧತೆಯನ್ನ ನಡೆಸಲಾಗ್ತದೆ. ಒಂದು ವೇಳೆ ಅದನ್ನ ಆ ಒಂದು ಅರಣ್ಯವನ್ನ ಬೆಳೆಸೋದ್ರಲ್ಲಿ ರಾಜ್ಯ ಸರ್ಕಾರ ವಿಫಲ ಆದ್ರೆ ಈ ಒಂದು ಯೋಜನೆಗೆ ಅನುಮತಿ ದೊರೆಯುವುದು ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಅದಕ್ಕೆ ಪರ್ಯಾಯವಾಗಿ ಈ ಒಂದು ಅರಣ್ಯ ಪ್ರದೇಶವನ್ನ ಬಳಸೋದಕ್ಕೆ ರಾಜ್ಯ ಸರ್ಕಾರ ಒಂದು ಚಿಂತನೆಯನ್ನ ನಡೆಸ್ತಾ ಇದೆ. ಇದಿಷ್ಟು ಸ್ನೇಹಿತರೆ ಒಂದು ಮೇಕೆದಾಟು ಯೋಜನೆಯ ಬಗ್ಗೆ ಇರುವಂತಹ ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಈ ಮಾಹಿತಿ ಏನಿದೆ ಇದರ ಬಗ್ಗೆ ನಿಮ್ಗೆ ಮುಂಬರುವಂತಹ KS ಅಲ್ಲಿ ನಿಮ್ಗೆ ಅಪ್ಲೈಡ್ ಕ್ವಶನ್ ಅಲ್ಲಿ ಇದನ್ನ ಕೇಳಲಾಗುತ್ತೆ. ಹಾಗೆ PSI ಅಲ್ಲಿ ನಿಮ್ಗೆ ಪ್ರಬಂಧದಲ್ಲಿ ಕೂಡ ಮೇಕೆದಾಟು ಯೋಜನೆ ಬಗ್ಗೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದರಲ್ಲಿ ನಿಮ್ಗೆ SDFD ಆಗಿರ್ಬೋದು, PC PSI ಆಗಿರ್ಬೋದು, ಅಥವಾ ಪೊಲೀಸ್ ಅಲ್ಲಿ ಕೇಳುವಂತಹ MCQ question ಅಲ್ಲಿ ಈ ಒಂದು ಕ್ವಶನ್ ಕೇಳುವಂತಹ ಸಾಧ್ಯತೆ ಇರುತ್ತೆ. ಯಾವ್ದಂತಂದ್ರೆ ಈ ಒಂದು ಮೇಕೆದಾಟು ಯೋಜನೆ ವಿವಾದ ಯಾವ ರಾಜ್ಯಗಳ ಮಧ್ಯೆ ಇದೆ ಅಂತ. ಇದಕ್ಕೆ ಸರಿಯಾದಂತ ಉತ್ತರ ಬಂದು karnataka ಮತ್ತು ತಮಿಳುನಾಡು ರಾಜ್ಯಗಳ ಮಧ್ಯೆ ಈ ಒಂದು ಮೇಕೆದಾಟು ಯೋಜನೆಯ ವಿವಾದ ಸದ್ಯಕ್ಕೆ ನಡೀತಾ ಇದೆ. ಸದ್ಯಕ್ಕೆ ಈ ಒಂದು ಮೇಕೆದಾಟು ಯೋಜನೆ karnatakaದಲ್ಲಿ ಸುದ್ದಿಯಲ್ಲಿರೋದ್ರಿಂದ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇದಿಷ್ಟು ಸ್ನೇಹಿತರೆ ಮೇಕೆದಾಟು ಯೋಜನೆ ಬಗ್ಗೆ ಇರುವಂತಹ ಮಾಹಿತಿ. ವಿಡಿಯೋವನ್ನ ಲೈಕ್ ಮಾಡಿ, ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.